ಎಲ್ಲ ಎಂಟು ಕೆ ಜಿ ಏಳು ಕೆ ಜಿ ಮೀನು, ಎಂಟು
ಏಳು ಕೆ ಜಿ ಎಂಟು ಕೆ ಜಿ ಮೀನು ತಲೆನೇ ಹೆಚ್ಚು ಕಮ್ಮಿ ಒಂದೂವರೆ ಎರಡು ಕೆ ಜಿ ಹತ್ತತ್ರ ಬರುತ್ತೆ ಇದು ಗುರು. ಅಷ್ಟೊಂದು ಹೆವಿ ಇದೆ, ಸಖತ್ತಾಗಿದೆಯಲ್ಲ. ಒಬ್ರು ತಿನ್ನೋದಕ್ಕೆ ಸುಸ್ತಾಗೋಯ್ತಾರೆ ಇದನ್ನ, ಒಬ್ರ ಕೈಲಿ ತಿನ್ನೋಕ್ಕಾಗೋದಿಲ್ಲ ಗೊತ್ತಿಲ್ಲ. ಗುರು welcome to Thaja Street Food. ಗುರು ನೀವು ಮೀನ್ ಪ್ರಿಯರಾಗಿರಿ, ಇಲ್ಲ ಮಟನ್ ಪ್ರಿಯರಾಗಿರಿ, ಬಿರಿಯಾನಿ ಪ್ರಿಯರಾಗಿರಿ, ಕಾಲ್ಸು ಪ್ರಿಯರಾಗಿರಿ, ಯಾವುದಾದ್ರೂ ತಿಂತೀರಾ? ಸೊ ನಾವಿವತ್ತು ಬಂದಿರೋಂಥದ್ದು ಕುಣಿಗಲ್ಗೆ. ಕುಣಿಗಲಲ್ಲಿ ಮಾರುತಿ ಮಿಲಿಟರಿ ಹೋಟ್ಲ್ ಅಂದ್ಬಿಟ್ಟು ಮೂವತ್ತು ಮೂವತ್ತೈದು ವರ್ಷ ಹಳೇ ಹೋಟ್ಲು. ಇಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಫೇಮಸ್ಸು ದೊಡ್ಡ ಮೀನು ತಲೆ ಸಿಗುತ್ತಂತೆ. ಆಮೇಲೆ ಕಾಲ್ ಸೂಪು ಸಿಕ್ಕಾಪಟ್ಟೆ ಫೇಮಸ್ಸು. ಬೆಳಗ್ಗೆ ನಿಮಗೆ ಸ್ಟಾರ್ಟ್ ಆದರೆ ಇಡ್ಲಿ ಕಾಲ್ ಸೂಪ್ ಜೊತೆ ರಾತ್ರಿವರೆಗೂ ಅನ್ ಅನ್ಸ್ಟಾಪಬಲ್, ಸ್ಟಾಪೇ ಇಲ್ಲ. ನಾನ್ ವೆಜ್ ಊಟ ಕೊಡ್ತಾನೆ ಇರ್ತಾರೆ. ಮಟನ್ನು, ಚಿಕನ್ನು, ಮೀನು, ಯಾವ ಐಟಮ್ ಬೇಕಾದ್ರು ಎಲ್ಲ ಐಟಮು ಸಿಗುತ್ತೆ. ಸೊ ಮೀನಲ್ಲಿ ತರಾವರಿ ಮೀನು ಐಟಮ್ ಸಿಗುತ್ತೆ. ಇಲ್ಲೇ ಡ್ಯಾಮಿಂದ ತರೋಂಥದ್ದು. ಮಟನ್ ಬಿರಿಯಾನಿ ಮಾಡ್ತಾರೆ, ಮಟನ್ ಸಾಂಬಾರು ಮಾಡ್ತಾರೆ, ಮುದ್ದೆ, veg and variety non veg item. ಇವತ್ತಂತೂ ಹಬ್ಬ ನಾನ್ ವೆಜ್ಗೆ ಸೌದೆ ಒಲೆ ಊಟ, ಭರ್ಜರಿ ಬಾಡೂಟ ಇವತ್ತು. ಸರ್ ಟೋಟಲ್ ಎಷ್ಟು ತಲೆ ಖಾಲಿ ಆಗುತ್ತೆ ಡೈಲಿ?
ಡೈಲಿ ಒಂದು ಐವತ್ತು ಅರವತ್ತಲ್ಲೇ ಹೋಗುತ್ತೆ.
ಐವತ್ತರವತ್ತು ತಲೆ ಡೈಲಿ ಸಿಗುತ್ತಾ ಡೈಲಿ ಸರ್ ಇಷ್ಟು ತಲೆಗಳು?
ಹಾಂ ಹಾಂ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಬಿರಿಯಾನಿಗೆ ಅಂತಲೇ ವಿಶೇಷವಾಗಿ ತರಿಸ್ತಾರೆ ಹಳ್ಳಿ ಹಳ್ಳಿ ಕಡೆಯಿಂದ ಹಳ್ಳಿ ಕಡೆಯಿಂದ ಹಳ್ಳಿ ಕಡೆಯಿಂದ ಹಳ್ಳಿ ಕಡೆಯಿಂದನೇ
ಇದೇನು ಪ್ಯಾಕೆಟ? ಏನು ಪ್ಯಾಕೆಟ? ಓ, ಹಳ್ಳಿ ಕಡೆಯಿಂದ ರೈತರಿಂದ ತರ್ಸೋದಾ?
ಇದು ನಾಟಿ ಮಟನ್ ಸರ್, ಇಲ್ಲಿದೆ ನಮ್ಮದೇ, ಕಟ್ ಮಾಡಿ ಹಾಕ್ಸೋದು.
ಬಿರಿಯಾನಿಗೆ.
ಹಾಂ, ಬಿರಿಯಾನಿಗೆ.
ಮಟನ್ ಸಾರು, ಓಹೋ
ಹ್ಞೂ ಸರ್, ಹೇಗಿದೆ ಸರ್ ಕಲರು?
ಕಲರ್ ಬಂಬಾಟಾಗಿದೆ, ಒಳ್ಳೆ
ಬ್ಯಾಡಗಿ ಮತ್ತು ಗುಂಟೂರು, ಸೇಲಂ ಮೆಣಸಿನ್ಕಾಯಿ ಜಾಸ್ತಿ ಬಳಸ್ತಾರೆ ಸರ್.
ಮಟನ್ ಬಿರಿಯಾನಿ.
ಹ್ಞೂ, ಮಟನ್.
ಇದು ಪಲಾವು, ಪಲಾವ್ ಥರನಾ ಸರ್?
ಹಾಂ, ಇದು ವೈಟ್ ಪಲಾವ್. ಇದು ಮಸಾಲೆ ಜಾಸ್ತಿ ಹಾಕಲ್ಲ, ಮಸಾಲೆ ಹಾಕಲ್ಲ.
ನ್ಯಾಚುರಲ್ ಇರ್ಬೇಕಲ್ಲ ಸರ್, ಹೋಟ್ಲುಗಳಲ್ಲಿ ಮಸಾಲೆ ತಿನ್ನೋಕ್ಕಾಗಲ್ಲ ಅಂತ ಕೆಲವು ಕಂಪ್ಲೇಂಟ್ ಮಾಡ್ತಾರೆ. ಹಾಂ, ನ್ಯಾಚುರಲ್ ಟೈಪಲ್ಲಿ.
ಎತ್ಕ ಪ್ಲೇಟ್ ಎತ್ಕೋದು.
ಸರ್ ಏನಿದು?
ಅದು ನಾಟಿ ಕೋಳಿ ಮೊಟ್ಟೆ ಸರ.
ಓಕೆ ಓಕೆ, ಮೊಟ್ಟೆ ಮೊಟ್ಟೆ ಕೋಳಿ ಇರುತ್ತೆ, ಮೊಟ್ಟೆದು ಏನೇನು ಸಿಗು ಸರ್ ಇಲ್ಲಿ?
ಮೊಟ್ಟೆ ಸರ, ಮೊಟ್ಟೆ ಮೊಟ್ಟೆ ಗುದಿ. ಸರ್ ಇಲ್ಲಿ ಮಟನ್ ಬಿರಿಯಾನಿ, chicken biryani, mutton chops, mutton sukka, ನಾಟಿ ಕೋಳಿ ಚಾಪ್ಸು,
ಹಾಂ, okay ಹಾಂ, ಓಕೆ
ಸಾಂಬಾರು ಮೀನು, ನಾಟಿ ಮೀನು, ಫಿಶ್ ತಲೆ, ಫಿಶ್ ಮಸಾಲ, ಇನ್ನು ನಾಟಿ ಕೋಳಿ, ಇನ್ನು ನಾಟಿ ಮೇಲೆ ಬೇಜಾನ್ ಸಿಗುತ್ತೆ.
ಓಕೆ.
ಹಾಂ, ಈಗ ಸದ್ಯದಲ್ಲಿ ಇಷ್ಟು ರೆಡಿ ಆಗಿದೆ.
Maruti military hotel open ಆಗಿ ಎಷ್ಟು ವರ್ಷ ಆಯ್ತು ಇದು?
ನಾಳೆ ಒಂದು ಮೂವತ್ತೈದು ವರ್ಷ ಆಯಿತು.
ಮೂವತ್ತೈದು ವರ್ಷ. ನೀವೇ ಓಪನ್ ಮಾಡಿದ್ದ ಹೇಗೆ?
ಮೂವತ್ತೈದು ವರ್ಷ. ನಮ್ಮ ಅಣ್ಣ ಅಣ್ಣ ನಮ್ಮ ಅಣ್ಣ ಓಪನ್ ಮಾಡಿದ್ದು.
ಓಕೆ, ನಿಮ್ಮ ಅಣ್ಣ. ಹಾಂ ಹಾಂ ಹಾಂ,
ಕಾರಾಂತರದ ಅವ್ರು ಇರೋದ್ರಿಂದ ನಾವು ಅದನ್ನು ಕಂಟಿನ್ಯೂ ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಡ್ಸ್ಕೊಂಡು ಹೋಗ್ತೀರಾ. ಇಲ್ಲಿ ಜಾಸ್ತಿ ಜನ ಕೇಳೋದೇನು?
ಹಾಂ, ಇಲ್ಲಿ ಜಾಸ್ತಿ ಜನ ಕೇಳೋದು ಮೀನೇ.
ಮೀನೇನೇನೆ, ಮೀನು ತಲೆ.
ಹಾಂ, ಮೀನು ತಲೆ, ಎಲೆ ಮೀನು, ಹಾಂ ಮೀನುಳಿಯಾ, ಹಾಂ
ಹಾಂ, ಮಸಾಲೆ ಎಲ್ಲ ಹೆಂಗೆ ಸರ್?
ಮಸಾಲೆ ಎಲ್ಲ ನಮ್ಮದೇ ಸಹ, ಎಲ್ಲ ನಾಟಿ ಎಲ್ಲ ನಮ್ಮದೇ.
ಓಕೆ, ಮತ್ತು ಸೌದೆ ಒಲೆ,
ಹಾಂ, ಸೌದೆ ಒಲೆ ಇದೆ.
ಎಲ್ಲ ಐಟಮು ಸೌದೆ ಒಲೆನೇನಾ?
ಎಲ್ಲ ಐಟಮು ಸೌದೆ ಒಲೆಯಲ್ಲೇ ಮಾಡೋದು, ಸೌದೆ ಒಲೆ.
ಸೌದೆ ಒಲೆಯಲ್ಲೇ ಮಾಡೋದು.
ಹಾಂ,
ಅಡ್ರೆಸ್ ಹೇಳ್ಬಿಡಿ ಸರ್ ಇದು.
ಬಿ ಎಮ್ ರಸ್ತೆ, ಸಿವಿಲ್ ಕೋರ್ಟ್ ಮುಂಭಾಗ, Civil court.
ಮುಂಭಾಗ. Timing sir?
Timings ಬೆಳಗ್ಗೆ ಒಂಬತ್ತುವರೆಯಿಂದ ನೈಟ್ ಹತ್ತುವರೆ.
ಹಾಂ, ಬೆಳಗ್ಗೆ ಏನೇನು ಸಿಗುತ್ತೆ?
ಬೆಳಗ್ಗೆ ಮಾಮೂಲಿ ಕಾಲು ಸೂಪು, ಬಿರಿಯಾನಿ, ಇಡ್ಲಿ, ಮಟನ್ ಸುಕ್ಕ ಅವೆಲ್ಲ ರೆಡಿ ಆಗುತ್ತೆ.
ಓಕೆ, ಹಾಂ ಹಾಂ, ರೆಡಿ ಇರುತ್ತೆ.
ಹಾಂ, ಮಧ್ಯಾಹ್ನ ಎಲ್ಲ ಊಟ ಮಾಮೂಲಿ ಮುದ್ದೆ, ಮುದ್ದೆ, paratha, C P, K P, egg paratha ಅವು ಉಂಟು.
ಮಧ್ಯಾಹ್ನ ಈ ಥರ ಮುದ್ದೆ ಮುದ್ದೆ ಮಟನ್. ಓ, ಅದೇ ಇಲ್ಲಿ ಬಂದರೆ ಎ ಟು ಝೆಡ್. ನೀವು ಮಟನ್ ಆದ್ರೂ ತಗೊಳ್ಳಿ, ಚಿಕನ್ ಆದ್ರೂ ತಗೊಳ್ಳಿ, ಫಿಶ್ ಆದ್ರೂ ತಗೊಳ್ಳಿ.
ಹಾಂ, ಈ ಚಿಕನ್ ತಗೊಳ್ಳಿ, ಬೋಟಿನ ತಗೊಳ್ಳಿ, ಏನಾರು ತಗೊಳ್ಳಿ.
ಫಿಶ್ ಎಲ್ಲ ಎಲ್ಲಿಂದ ತರೋದು?
ಫಿಶ್ ಎಲ್ಲ ಮರ್ಕಣಿ ಡ್ಯಾಮ್. ಇದು ನಾಟಿ ಕೋಳಿ ಚಾಪ್ಸ್ ಇದು.
ಚಾಪ್ಸು.
ಹಾಂ, ಚಾಪ್ಸ್ ಇದು.
ಹಾಂ ಹಾಂ ಹಾಂ,
ಇದು biryani,
biryani, mutton biryani.
Mutton biryani.
Okay, ಬೇರೆ ಬೇರೆ
ಇದು ಚಿಕನ್ ಮಸಾಲ.
ಸಾಂಬಾರು.
ಹಾಂ ನೋಡಿ, ಮಟನ್ ಸಾರು ಇದು.
ಗೋಪಿ ಮೊಟ್ಟೆ ಕುದಿ ಹೇಳ ಗೋಪಿ ತಲೆ ಮಾಂಸ ಹಾಕಣ.
ಓಕೆ,
ಬಂತು ಬಂತು.
ಆ ತಲೆ ಅಂಶ ಕೊಡ. ರೆಡಿ.
ರೆಡಿಯಾಗೋಗಿದೆ.
ಹಾಂ, ರೆಡಿ ಇದೆ.
ಕಲ್ಸೋಗ್ಬಿಡುತ್ತಲ್ಲ ಸರ್?
ಹಾಂ, ಎಲ್ಲ.
ಕೊಡವ ವಿಷಲ್ ಹಾಕವ.
ಮೇನಾಗಿ ಬಂದಿರೋದು ತಲೆ ತಿನ್ನೋದಕ್ಕೆ. ಒಂದು ಕೆ ಜಿ, ಒಂದೂವರೆ ಕೆ ಜಿ, ಎರಡು ಕೆ ಜಿ ತಲೆ ಎಲ್ಲ ಸಿಗುತ್ತೆ. ನಾವು ಸಣ್ಣ ತಲೆ ತಗೊಂಡಿದ್ದೀವಿ. ಮೀನಲ್ಲಿ ನಿಮಗೆ ಎಷ್ಟೊಂದು ಥರ ಮಾಡ್ತಾರೆ. ತವಾ, ಆಮೇಲೆ ಬಾಳೆ ಎಲೆ, ತವಾ ಫಿಶ್ ಫ್ರೈ, ತಲೆ ಮಸಾಲೆ ಸಿಗುತ್ತೆ, ಮೀನುಳಿ ಮೀನುಳಿ ಸಿಗುತ್ತೆ. ಆಮೇಲೆ ಚಿಕನ್ ಚಾಪ್ಸು, ನಾಟಿ ಕೋಳಿ ಚಿಕನ್ ಚಾಪ್ ಸಿಗುತ್ತೆ, ಮಟನ್ ಸಿಗುತ್ತೆ, ಮಟನ್ ಸಾಂಬಾರು, ಮುದ್ದೆ. ಮುದ್ದೆ ಮಾತ್ರ ಸಖತ್ತಾಗಿದೆ. ಇದು ತವಾ ಫ್ರೈ, ಮಟನ್ ಬಿರಿಯಾನಿ ಜೊತೆಗೆ ನಿಮಗೆ ಮೀನು, ಕೋಳಿ, ಮಟನು ಯಾವ್ದು ಬೇಕಾದ್ರೂ ಸಿಗುತ್ತೆ. ಫಸ್ಟು ತಲೆ,
ತಲೆಗೆ ನಿಂಬೆಹಣ್ಣು.
ಮೀನುಳಿಗೆ ಹುಳಿ ಹಿಂಡ್ತಿದ್ದೀನಿ ನೋಡು ಗುರು ಮಾಂಸ ಹೆಂಗಿದೆ ಅಂತ. ಮಾರ್ಕೋನಹಳ್ಳಿ ಡ್ಯಾಮ್ ಇದೆ ಇಲ್ಲಿ, ಯಡಿಯೂರು ಇದೆಯಲ್ಲ ಆ ಕಡೆ, ಅಲ್ಲಿಂದ ಹಿಡ್ಕೊ ಬಂದಿರೋದು ಇದು. ಮಾಂಸ ಮಾತ್ರ ಫ್ರೆಶ್ ಆಗಿ ಸಖತ್ತಾಗಿದೆ. ಮೀನು ತಿನ್ನೋರ್ಗೆ ಮಾತ್ರ ಒಳ್ಳೆ ವೆರೈಟಿ ಇದೆ ಇಲ್ಲಿ. ಸಣ್ಣ ಸಣ್ಣ ಮುಳ್ಳಿರುತ್ತೆ. ತಲೆ ದಪ್ಪ ತಲೆ ಸಿಗುತ್ತೆ, ಸಣ್ಣ ತಲೆ ಸಿಗುತ್ತೆ. ಅದು ರೇಟು ನಿಮಗೆ ತಲೆ ಮೇಲೆ ಡಿಫ್ರೆಂಟು ಗುರು. ಅಯ್ಯಯ್ಯೋ, ಎಲ್ಲ ಉದುರೋಗುತ್ತೆ ಗುರು. ನೀವು ಹಿಂಗೆ ಎತ್ತಿದ್ರೆ ನೀವೇನು ಬಿಡಿಸ್ಬೇಕಾಗಿರೋದು ಬೇಕಾಗಿಲ್ಲ, ಎಲ್ಲ ಅದಾಗದೇ ಬಿಡ್ಕೊಂಬಿಡುತ್ತೆ. ಮಾಂಸ ಮಾತ್ರ ಸಕ್ಕತ್ತಾಗಿ ಸಿಗುತ್ತೆ ನಿಮ್ಗೆ ಇದರಲ್ಲಿ. ನೋಡ್ಕೊಂಡು ತಿನ್ನಬೇಕು. ತಲೆಯಲ್ಲಿ ಮುಳ್ಳಿರುತ್ತೆ. ಹ್ಞೂ ಮಾಂಸ ಮಾತ್ರ ಫ್ರೆಶ್ ಅಂದರೆ ಫ್ರೆಶ್ ಆಗಿದೆ. ಮೀನು ಹುಳಿನೂ ಅಷ್ಟೇ ಮಜವಾಗಿದೆ. ಮೀನುಳಿ ಮನೇಲೂ ಮಾಡಲ್ಲ ಗುರು ಈ ಥರ, ಅಷ್ಟೊಂದು ಚೆನ್ನಾಗಿದೆ. ಮುದ್ದೆ ಸಿಗುತ್ತೆ. ಮುದ್ದೆಗೆ ನೀವು ಮಟನ್ ಸಾರಿದೆ, ಚಿಕನ್ ಚಾಪ್ಸ್ ಇದೆ, ಮೀನು ಹುಳಿ ಇದೆ. ನಿಮ್ಗೆ ಹುಳಿ ಹುಳಿ ಬೇಕಂದರೆ ಮೀನು ಹುಳಿ ತಗೊಳ್ಳಿ, ಖಾರ ಖಾರ ಬೇಕಂದರೆ ಮಟನ್ ಸಾರು ತಗೊಳ್ಳಿ. ಹುಳಿಯಾಗಿ ಮಜವಾಗಿದೆ. ಸಾಂಬಾರು ಅಷ್ಟೇ ತುಂಬ ತೆಳುವು ಇಲ್ಲ, ಚೆನ್ನಾಗಿ ಕನ್ಸಿಸ್ಟೆನ್ಸಿ ಸಕ್ಕತ್ತಾಗಿದೆ. ಈ ಕಡೆ ಮಟನ್ನು ಚರ್ಬಿ, ನಾವು ಕೇಳಿಲ್ಲ ಅಂದರೂ ಚರ್ಬಿ ಹಾಕೊಟ್ಟವ್ರೆ. ಗೊತ್ತಾ ನಾವು ಚರ್ಬಿ ತಿಂತೀವಂತ ಇವ್ರಿಗೆ ಗೊತ್ತಿಲ್ಲ. ಚರ್ಬಿ ಬಿಡಿಸಿ ಮಟನ್ ಪೀಸ್ ಜೊತೆ ತಗೊಂಡು ತಿಂತಿದ್ರೆ ಆಹಾ ಸ್ವರ್ಗ. ಸ್ವರ್ಗಕ್ಕೆ ಮೂರು ಗೇಣಲ್ಲ, ಎರಡೇ ಗೇಣು. ಮಟನ್ ಕ್ವಾಲಿಟಿ ಸಕ್ಕತ್ತಾಗಿದೆ ಗುರು. ಎಣ್ಣೆ ಜಾಸ್ತಿ, ಜಿಡ್ಡು ನೋಡಿ ಹೆಂಗೆ ತೇಲ್ತೈತೆ.
ಅಯ್ಯಪ್ಪ, ಸ್ವಲ್ಪ ಜಿಡ್ ಜಿಡ್ ಜಾಸ್ತಿ, ಮಟನಲ್ಲೂ ಜಿಡ್ ಜಾಸ್ತಿ ಇದೆ. ಕುರಿ ಮಟನ್ ಅಲ್ವಾ, ಆಯಿಲಿನೆಸ್ ಜಾಸ್ತಿ ಇರುತ್ತೆ. ಹಾಂ ಹಾಂ ಅದರಲ್ಲೂ ಮಟನ್ ಮಾತ್ರ ಸಖತ್ತಾಗಿದೆ, ಚೆನ್ನಾಗಿದೆ, ಮಜವಾಗಿದೆ, ಖಾರವಾಗಿ. ನೀವು ನಾರ್ತ್ ಕರ್ನಾಟಕ ಕಡೆ ಎಣ್ಣೆ ಖಾರ ಅಂತ ಮಾಡ್ತಾರೆ ನೋಡಿ, ಆಲ್ಮೋಸ್ಟ್ ಆ ಥರ ಸಿಗುತ್ತೆ ನಿಮಗೆ ಟೇಸ್ಟು. ಗಂಟ್ಲಿಗೆ ಖಾರ ಹೊಡೆಯುತ್ತೆ. ಮುದ್ದೆನಾದ್ರೂ ನುಂಗಿ ಬರೀ ಹಂಗೆ ತಿನ್ನಿ, ಸಖತ್ ಇಷ್ಟ ಆಗುತ್ತೆ ಮಟನ್ ಮಾತ್ರ. ಇದು ನಾಟಿ ಕೋಳಿ ಚಾಪ್ಸು. ಆ ನೋಡಿ ಹೆಂಗಿದೆ ನಾಟಿ ಕೋಳಿ ಚಾಪ್ಸು. ಓಹೋ ಹೋ ಹೋ, ಗಟ್ಟಿ ಮಸಾಲ. ಅಜ್ಜಿ ತಿಂತಿದ್ರೆ ಮಾತ್ರ ಕಿಕ್ ಹೊಡಿಬೇಕು ಗುರು. ಹೆಂಗಿದೆ ಗೊತ್ತಾ ಇದು? ಈ ಊರುಗಳ ಕಡೆ ದೇವ್ರ ಕಾರ್ಯ ಮಾಡ್ತಾರೆ ಗೊತ್ತಾ, ಹಂಗಿದೆ ಗ್ರೇವಿ. ದೇವ್ರ ಕಾರ್ಯ ಮಾಡ್ಬೇಕಾದ್ರೆ ಮಾಡ್ತಾರೆ ನೋಡಿ, ಮನೆಗಳಲ್ಲಿ ಮಾಡ್ತಾರೆ ಆ್ಯಕ್ಚುಲಿ. ಈ ಹಳ್ಳಿಗಳ ಕಡೆ ನೀವು ತಿಂದಿದ್ರೆ ಗೊತ್ತಿರುತ್ತೆ, ಮಸಾಲೆ ಎಲ್ಲ ರುಬ್ಬಿ ಹುರಿದು ರುಬ್ಬಿ ಆಡಿಸಿ ಹಾಕಿ ಮಾಡಿರೋ ಮಸಾಲ ಥರ ಇದೆ. ಓಹೋ, ಸಕ್ಕತ್ತಾಗಿದೆ ಗುರು. ಇವನ್ ಮಟನ್ಗಿನ್ನ ನನಗೆ ಇದೇ ಜಾಸ್ತಿ ಇಷ್ಟ ಆಗ್ತಿದೆ ಆ್ಯಕ್ಚುಲಿ ನಾಟಿ ಕೋಳಿ ಮಸಾಲ ಮಾತ್ರ. ಬಾಯಲ್ಲಿ ನೀರು ಬರ್ತಿರುತ್ತೆ ತಿಂತ ತಿಂತ. ಫಿಶಲ್ಲಿ ವೆರೈಟಿ ಜಾಸ್ತಿ ಅಂತ ಹೇಳ್ದೆ ಅಲ್ವಾ, ಅಲ್ಲಿದೆ ನೋಡಿ ಫಿಶು ತವಾ ತವಾ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಖಾರ ಹಾಕಿರ್ತಾರೆ ನೋಡಿ. ಜಸ್ಟ್ ನಾಲ್ಗೆ ಟಚ್ ಆದರೆ ಸಾಕು, ಬೆಂಕಿ ಡಗ್ ಅಂತ ಹತ್ಕೊಳ್ಳುತ್ತೆ.
ಬೆಂಕಿ ಹತ್ಕೊಳ್ಳೋದು ಹಾಕ್ಬಿಡು.
ಅಬ್ಬಬ್ಬಬ್ಬ, ಹಸಿರು ಮೆಣಸಿನ್ಕಾಯಿ ಖಾರ ಯೂಸ್ ಮಾಡಿರ್ತಾರೆ. ಹೀಟು ಟಕ್ ಅಂತ ಹಂಗೆ ಹೀಟು ಬಾಯಲ್ಲೆಲ್ಲ ಓಡಿಸ್ಕೊಂಡ್ಬಿಡುತ್ತೆ ಹಸಿರು ಮೆಣಸಿನ್ಕಾಯಿ ಖಾರ ಅದಕ್ಕೆ. ಬಟ್ ಮೀನಿಗೆ ಸಖತ್ತಾಗಿ ಹೊಂದ್ಕೊತಿದೆ ಹಸಿರು ಮೆಣಸಿನ್ಕಾಯಿ ಖಾರ. ನೋಡಿ ಚರ್ಮದ ಮೇಲೆ ಹಾಕಿರ್ತಾರೆ ನೋಡಿ ಇದು ಖಾರ, ಹಸಿರು ಮೆಣಸಿನ್ಕಾಯಿ ಖಾರ ಮೇಲ್ಗಡೆ ಎಲ್ಲ ಸವರಿರ್ತಾರೆ, ಅದೇ ಮಜಾ ಕೊಡ್ತಿರೋದು. ಚೆನ್ನಾಗಿದೆ ತವಾ ಫ್ರೈ. ಆಮೇಲೆ ಇಲ್ಲಿ ಬಂದು ಇದು ಸಿಗುತ್ತೆ, ಇದು ಬಂದು ಬಾಳೆ ಎಲೆಯಲ್ಲಿ ಹಾಕಿ ಮಾಡಿಕೊಡ್ತಾರೆ. ಇದು ಇದಕ್ಕೂ ಅಷ್ಟೇ ಹಸಿರು ಮೆಣಸಿನ್ಕಾಯಿ ಖಾರ, ಈರುಳ್ಳಿ, ಟೊಮೊಟೊ ಎಲ್ಲ ಅದ್ರ ಮೇಲ್ಗಡೆ ಇಟ್ಟು ಮಾಡ್ತಾರೆ. ಆಹಾ, ಅಯ್ಯೋ ಹೆವಿ ಖಾರ ಇದೆ ಗುರು. ಹಸಿರು ಮೆಣಸಿನ್ಕಾಯಿ ತಿನ್ನೋಂಗೆ ಅನ್ಸ್ತಿ ಅನಿಸ್ತಿದೆ. ದಯವಿಟ್ಟು ಯಾರಾದರೂ ಖಾರ ಇಷ್ಟಪಡಲ್ಲ ಅಂದರೆ ಇದಕ್ಕೆ ಮಾತ್ರ ತಿನ್ನಿ, ಇದಕ್ಕೆ ಮಾತ್ರ ಹೋಗಬೇಡಿ. ಖಾರ ಇಷ್ಟಪಡೋರಾದರೆ ಹೋಗಿ. ಫಿಶ್ಗಿನ್ನ ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಖಾರ ನಾನು ಹಾಕ್ಕೊಡಿದಂಗೆ ಆಗುತ್ತೆ. ಹೆವಿ ಸ್ಪೈಸಿ ಇದೆ, ಹೆವಿ ಸ್ಪೈಸಿ, ಸಖತ್ ಸ್ಪೈಸಿ ಇದೆ. ಇಲ್ಲಿ ಮಟನ್ ಬಿರಿಯಾನಿನೂ ಸಿಗುತ್ತೆ, ಚಿಕನ್ ಬಿರಿಯಾನಿ ಸಿಗುತ್ತೆ, ನಾಟಿ ಕೋಳಿ ಬಿರಿಯಾನಿನೂ ಸಿಗುತ್ತೆ. ನಾವು ಮಟನ್ ಬಿರಿಯಾನಿ ತಗೊಂಡಿದ್ದೀವಿ. ಪೀಸು ರೈಸು ಜಾಸ್ತಿನೇ ಇದೆ. ಆಹಾ, ಇದು ಪಲಾವು, ಬಿರಿಯಾನಿ ಅಲ್ಲ ಪಲಾವು. ನಿಮಗೆ ಒಂಥರ ನಾಟಿ ಸ್ಟೈಲು ಪಲಾವ್ ಸ್ಟೈಲಲ್ಲಿ ಮಾಡಿರುವಂಥ ಒಂದು ಮಸಾಲೆ ಜಾಸ್ತಿ ಇರೋಲ್ಲ, ಲೈಟ್ ಮಸಾಲ. ಮಟನ್ಗೂ ಅಷ್ಟೇ ನಿಮಗೆ ಜಾಸ್ತಿ ಮಸಾಲೆ ಹಿಡ್ದಿರಲ್ಲ, ಲೈಟ್ ಮಸಾಲೆ ಹಿಡ್ದಿರುತ್ತೆ. ತಿನ್ಬಿಡೋಣ. ಫಸ್ಟ್ ಮಟನ್ಗೆ ಹೋಗ್ಬಿಡ್ತೀನಿ. ತುಪ್ಪ ಜಾಸ್ತಿ ಹಾಕಿದ್ರು ಆ್ಯಕ್ಚುಲಿ, ನಾಟಿ ನಾಟಿ ತುಪ್ಪ ಹಾಕಿದ್ರು. ಮಟನ್ ಸ್ವಲ್ಪ ಹಾರ್ಡ್ ಅನಿಸುತ್ತೆ, ಡ್ರೈ ಡ್ರೈ ಅನಿಸುತ್ತೆ ಆ್ಯಕ್ಚುಲಿ. ರೈಸು ಅಷ್ಟೇ ಫೀಲ್ ಮಾಡ್ಬೇಕಾರೆ ನೋಡಿ, ಡ್ರೈ ಡ್ರೈ, ಬಿಸಿ ಸ್ವಲ್ಪ ಕಮ್ಮಿ ಆಗಿದೆ ಮೇ ಬಿ, ಅದಕ್ಕೋಸ್ಕರ ಡ್ರೈ ಆಗ್ತಿದೆ. ಜಾಸ್ತಿ ಮಸಾಲನೂ ಇಲ್ಲ, ಮುದ್ದೆ ಮುದ್ದೆ ಇಲ್ಲ, ಫುಲ್ಲು ಡ್ರೈ ಡ್ರೈ ಥರ ಇದೆ. ಇದಕ್ಕೆ ಆ್ಯಕ್ಚುಲಿ ಏನಾದರೂ ಗ್ರೇವಿ ಇದ್ದಿದ್ರೆ ಸಕ್ಕತ್ತಾಗಿರೋದು. ಮಟನ್ ಚಾಪ್ಸ್, ಮಟನ್ದು ಕುರ್ಮ, mutton sambar, mutton sambar, mutton biryani rice piece ಹಾಕ್ಕೊಂಡು ಬಾರಿಸ್ಬಿಡ್ಬೇಕು. ಸಪ್ರೇಟ್ ಸೇರ್ವ ಸಿಗುತ್ತೆ, ಮೊಸರು ಬಜ್ಜಿ ಎಲ್ಲ ಸಿಗುತ್ತೆ ಇಲ್ಲಿ. ನಾವು ಯಾವುದು ತೊಗೊಂಡಿಲ್ಲ, ಚೆನ್ನಾಗಿರುತ್ತೆ ಅಂತ. ನಾವು ಸ್ವಲ್ಪ ಡ್ರೈ ಡ್ರೈ ಅನ್ಸ್ಬಿಡ್ತಾದ್ರೆ ಲೈಟ್ ಫ್ಲೇವರ್ ಜೊತೆ ಈ ಥರ ಸ್ಟ್ರಾಂಗ್ ಆಗಿರೋ ಖಾರ ಹಾಕ್ಕೊಳ್ತೀನಿ. ನಿಮ್ಗೆ ಮಟನ್ ಅಲ್ಲೂ ಸಿಗುತ್ತೆ, ಇಲ್ಲೂ ಸಿಗುತ್ತೆ ಅಲ್ವಾ. ಬಟ್ ಸ್ವಲ್ಪ ಮಟನ್ ಕೂಡ ಡ್ರೈ ಡ್ರೈ ಅಂತ ಅನಿಸ್ತು ಇಲ್ಲಿ ಮಟನ್ ಬಿರಿಯಾನಿನಲ್ಲಿ. ಇನ್ನು ಸ್ವಲ್ಪ ಬೇಯಬೇಕಿತ್ತೇನೋ ಮೇ ಬಿ. ಸೌದೆ ಒಲೆ ಅಲ್ವಾ, ಆ್ಯಕ್ಚುಲಿ ಬೇಯಬೇಕು ಜಾಸ್ತಿ ಸೌದೆ ಒಲೆಯಲ್ಲಿ, ಬಟ್ ಅಷ್ಟೊಂದು ಬೆಂದಿಲ್ಲ ಮಟನ್ನು. ಫ್ಲೇವರ್ ಚೆನ್ನಾಗಿದೆ, ಸ್ವಲ್ಪ ತುಪ್ಪದ ಫ್ಲೇವರ್ ಜಾಸ್ತಿನೇ ಸಿಗುತ್ತೆ, ನಾಟಿ ತುಪ್ಪ ಅಲ್ವಾ, ಮಜವಾಗಿದೆ. ಸೊ ನೀವು ಬಂದರೆ ನನ್ನ ಪ್ರಕಾರ ನಾನು ರೆಕಮೆಂಡ್ ಮಾಡೋದು ಮಟನ್ ಮಟನ್ ಚಾಪ್ಸಿನ ಚಿಕನ್ ಏನಿದೆ ಚಾಪ್ಸು ಸಕ್ಕತ್ತಾಗಿತ್ತು. ಮಟನ್ ಸಾರಿಗಿನ ಮಟನ್ ಚಾಪ್ಸು ಸಕ್ಕತ್ತಾಗಿದೆ. ಮೀನು ಎಲ್ಲನೂ ಚೆನ್ನಾಗಿದೆ. ಖಾರ ಇಷ್ಟಪಡೋರಾದರೆ ನೀವು ತವಾ ಫ್ರೈ, ಇದು ಬಾಳೆಲೆ ತವಾ ಫ್ರೈ ತಗೊಳ್ಳಿ. ಇದು ಮೀಡಿಯಮ್ ಖಾರ, ಖಾರ ಅಷ್ಟೊಂದಿಲ್ಲ, ಬಟ್ ಖಾರ ಅಂತ ಅನಿಸುತ್ತೆ. ಬಟ್ ಇದಕ್ಕೆ ಹೋಲ್ಸಿದ್ರೆ ಇದು ಕಮ್ಮಿ ಇದೆ. ಮೀನು ತಲೆ ಮಾತ್ರ ಸಾಕಾಗಿದೆ. ಮೀನು ತಲೆ ಮಾತ್ರ ಮಿಸ್ಸೇ ಮಾಡ್ಬಿಡಿ ಬಂದರೆ. ಮೀನು ತಲೆ ಆ್ಯಕ್ಚುಲಿ ಸಾಂಬಾರಲ್ಲಿ ಮೀನು ಸಿಗುತ್ತೆ, ನಾರ್ಮಲ್ ಮೀನು ಮೀನು ತಲೆನೂ ಸಿಗುತ್ತೆ. ಮೀನು ತೊಗೋಬೋದು, ಇದು ತೊಗೋಬೋದು. ಮುದ್ದೆ, ಚಿಕನ್ ಚಾಪ್ಸು ಇಲ್ಲ ಮಟನ್ ಸಾರು ಸಖತ್ತಾಗಿರುತ್ತೆ. ಬೆಳಗ್ಗೆ ಬಂದರೆ ಇಡ್ಲಿ, ಕಾಲು ಸೂಪ್ ಎಲ್ಲ ಸಿಗುತ್ತೆ. ಆಮೇಲೆ ಪರೋಟ ಸಿಗುತ್ತೆ ಆ್ಯಕ್ಚುಲಿ ಇಲ್ಲಿ, ಸಿ ಪಿ ಕೆ ಪಿ ಏನೇನೋ ಇದೆ ಪರೋಟಗಳು, ಅವೆಲ್ಲ ಪರೋಟಗಳೆಲ್ಲ ಸಿಗುತ್ತೆ. ಬಂದರೆ ಟ್ರೈ ಮಾಡ್ಬೋದು. ಬಿರಿಯಾನಿನೂ ಸ್ವಲ್ಪ ನನಗೆ ಓಕೆ ಓಕೆ ಅನಿಸ್ತು, ಅಂದರೆ ಅಷ್ಟೊಂದು ಮಜಾ ಇಲ್ಲ. Kunigal ಹತ್ರ ಬಂದರೆ ಟ್ರೈ ಮಾಡಿ, ನಿಮ್ಗೇನಂತ ಅನ್ಸ್ ಅನಿಸ್ತು ಅಂತ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಬಿಲ್ಡಿಂಗಿಗೆ ಈ ರೇಂಜಲ್ಲಿ ಅವ್ರೆ.